ವಿನಾಯಿತಿ ನೀಡುವಂತೆ ವಕೀಲರು ಮನವಿಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಪರ ವಕೀಲ ಎಜಿ ಅಹ್ಮದ್ ವಾದವನ್ನ ಮಂಡಿಸಿದ್ದಾರೆ. ರಾಹುಲ್ ಗಾಂಧಿ ಖುದ್ದು ಹಾಜರಿಯಿಂದ ವಿನಾಯಿತಿಯನ್ನ ನೀಡಿ. ರಾಹುಲ್ ಗಾಂಧಿ ಅವರು ಚುನಾವಣೆ ಕಾರ್ಯದಲ್ಲಿ ಬ್ಯುಸಿ ಆಗಿದ್ದಾರೆ, ಹೀಗಾಗಿ ಖುದ್ದು ಹಾಜರಾಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇವತ್ತು ಉತ್ತರ ಪ್ರದೇಶದಲ್ಲಿ ಚುನಾವಣೆ ನಡೀತಾ ಇದೆ, ಹೀಗಾಗಿ ಕೋರ್ಟ್ ಮುಂದೆ ಖುದ್ದು ಹಾಜರಾಗೋದಕ್ಕೆ ಸಾಧ್ಯವಾಗಿಲ್ಲ. ರಾಹುಲ್ ಉದ್ದೇಶಪೂರ್ವಕವಾಗಿ ಗೈರು ಹಾಜರಾಗಿಲ್ಲ ಅಂತ ಹೇಳಿ ಅವರ ಪರ ವಕೀಲ ಅಹ್ಮದ್ ಅವರು ಮನವರಿಕೆ ಮಾಡಿಕೊಟ್ಟಿರುವಂತದ್ದು. ಜೂನ್ ಒಂದರಂದು ಅವಕಾಶವನ್ನ ಕೇಳಿ ಗೈರಾದ್ರೆ ಹೇಗೆ, ದೆಹಲಿಯಿಂದ ಬಂದ್ ಹೋಗೋದಕ್ಕೆ ಐದು ದಿನ ಬೇಕಾ ಅಂತ ಹೇಳಿ ಈ ವೇಳೆ ಜಡ್ಜ್ ಕೂಡ ಪ್ರಶ್ನೆ ಮಾಡಿದ್ದಾರೆ. ಜೂನ್ ಏಳನೇ ತಾರೀಕು ರಾಹುಲ್ ಗಾಂಧಿ ವಿಚಾರಣೆಗೆ ಬರ್ತಾರೆ, ಕೋರ್ಟ್ಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ ಕಾಂಗ್ರೆಸ್ ಪರ ವಕೀಲರು. ರಾಹುಲ್ ಗಾಂಧಿಗೆ ವಿನಾಯಿತಿ ನೀಡಬೇಕು ಅಂದ್ರೆ ಖುದ್ದು ಹಾಜರಾಗೋದ್ರಿಂದ ವಿನಾಯಿತಿ ನೀಡಬೇಕು, ಅವರು ಬೇಕು ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ಗೈರಾಗಿಲ್ಲ, ಚುನಾವಣಾ ಕಾರ್ಯದಲ್ಲಿ ಬ್ಯುಸಿ ಆಗಿದ್ದಾರೆ. ಇವತ್ತು ಉತ್ತರ ಪ್ರದೇಶದಲ್ಲಿ ಚುನಾವಣೆ ನಡೀತಾ ಇದೆ, ಈ ಕಾರಣಕ್ಕಾಗಿ ರಾಹುಲ್ ಗಾಂಧಿ ಅವರು ಖುದ್ದಾಗಿ ಕೋರ್ಟ್ ಮುಂದೆ ಹಾಜರಾಗೋದಕ್ಕೆ ಸಾಧ್ಯ ಆಗಿಲ್ಲ, ಹೀಗಾಗಿ ಅವರಿಗೆ ವಿನಾಯಿತಿಯನ್ನ ಕೊಡಬೇಕು ಅಂತ ಹೇಳಿ ಅವರ ಪರ ಅಂದ್ರೆ ಕಾಂಗ್ರೆಸ್ ಪರ ವಕೀಲರಾಗಿರುವಂತಹ ಅಹ್ಮದ್ ಅವರು ವಾದವನ್ನ ಮಂಡಿಸಿದ್ದಾರೆ. ಕೋರ್ಟ್ ಮುಂದೆ ಅವರು ಬರೋದಕ್ಕೆ ಸಾಧ್ಯ ಆಗಿಲ್ಲ, ಇದು ಉದ್ದೇಶಪೂರ್ವಕ ಅಲ್ಲ, ಜೂನ್ ಏಳನೇ ತಾರೀಕು ಅವರು ಕೋರ್ಟ್ ಮುಂದೆ ಹಾಜರಾಗ್ತಾರೆ ಅಂತ ಹೇಳಿ. ಆದ್ರೆ ಈ ವೇಳೆ ಜಡ್ಜ್ ಕೂಡ ಪ್ರಶ್ನೆ ಮಾಡಿದ್ದಾರೆ, ಜೂನ್ ಒಂದರಂದು ಅವಕಾಶ ಕೇಳಿದ್ದಾರೆ, ಬರ್ತೀವಿ ಅಂತ ಹೇಳಿ. ಆದ್ರೂ ಗೈರಾದ್ರೆ ಏನ್ ಅರ್ಥ, ದೆಹಲಿಯಿಂದ ಬಂದು ಹೋಗೋದಕ್ಕೆ ಐದು ದಿನ ಬೇಕಾಗತ್ತಾ, ಬಂದು ಹೋಗಬಹುದಿತ್ತಲ್ಲ ಅಂತ ಹೇಳಿ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಆ ಈ ವೇಳೆ ಜೂನ್ ಏಳನೇ ತಾರೀಕು ರಾಹುಲ್ ಗಾಂಧಿ ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಹೇಳಿ ಕಾಂಗ್ರೆಸ್ ಪರ ವಕೀಲರಾಗಿರುವಂತಹ ಅಹ್ಮದ್ ಅವರು ಕೋರ್ಟ್ ಮುಂದೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ಖುದ್ದಾಗಿ ಬರ್ಲಿಲ್ಲ ಅಂತ ಹೇಳಿದ್ರೆ ವಾರೆಂಟ್ ಇಶ್ಯೂ ಮಾಡ್ತೀವಿ ಅನ್ನುವ ಎಚ್ಚರಿಕೆಯನ್ನ ಕೋರ್ಟ್ ನೀಡಿತ್ತು. ಅದರ ಬೆನ್ನಲ್ಲೇ ಈಗ ವಾದವನ್ನ ಮಂಡಿಸಿರುವಂತಹ ಕಾಂಗ್ರೆಸ್ ಪರ ವಾದವನ್ನ ಮಂಡಿಸಿರುವಂತಹ ವಕೀಲರು ರಾಹುಲ್ ಗಾಂಧಿ ಯಾವ ಕಾರಣಕ್ಕೆ ಹಾಜರಾಗಿಲ್ಲ, ಖುದ್ದು ಹಾಜರಾಗುವುದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ ಕೋರ್ಟ್ಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮುಂದೆ ಕೂಡ ಮೀಟಿಂಗ್ ಇದೆ, ಅದು ಇದು ಅಂತ ಹೇಳಿ ಬರದೇ ಇರೋದ ಚಾನ್ಸ್ ಇರಬಹುದು ಅಂತ ಹೇಳಿ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ಬಿಜೆಪಿ ಪರ ವಕೀಲರು. ಖುದ್ದು ಹಾಜರಾಗುವಂತೆ ರಾಹುಲ್ಗೆ ಸೂಚನೆಯನ್ನ ಕೊಟ್ಟಿದೆ ಕೋರ್ಟ್. ಆದ್ರೆ ರಾಹುಲ್ ಗಾಂಧಿ ಅವರಿಗೆ ಖುದ್ದು ಹಾಜರಾಗೋದ್ರಿಂದ ವಿನಾಯಿತಿ ನೀಡುವಂತೆ ಕಾಂಗ್ರೆಸ್ ಪರ ವಕೀಲರು ಮನವಿ ಮಾಡಿದ್ದಾರೆ. ಕಾಂಗ್ರೆಸ್ ಪರ ವಕೀಲ ಎಜಿ ಅಹ್ಮದ್ ಅವರು ವಾದವನ್ನ ಮಾಡಿದ್ದಾರೆ. ಅವರು ದ್ವೇಷಪೂರ್ವಕವಾಗಿ ಇದರಿಂದ ದೂರ ಆಗಿಲ್ಲ, ಅಂದ್ರೆ ಗೈರು ಹಾಜರಾಗಿಲ್ಲ. ಉತ್ತರ ಪ್ರದೇಶದಲ್ಲಿ ಇವತ್ತು ಎಲೆಕ್ಷನ್ ನಡೀತಾ ಇರುವಂತಹ ಕಾರಣದಿಂದಾಗಿ ಅವರು ಬರೋದಕ್ಕೆ ಸಾಧ್ಯ ಆಗಿಲ್ಲ. ಜೂನ್ ಏಳನೇ ತಾರೀಕು ವಿಚಾರಣೆಗೆ ಬರ್ತಾರೆ, ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ.